ನನ್ನ ತಂದೆ ಕೆ ಬಿ ಹಸನಬ್ಬ ಅಂತೇಳಿ ಭಾರತಿ ಬೈಲ್ ಪಂಡಿತರು ಅಂತಾನೆ ವಾಸಿವಾಸಿ ಹೆಸರುವಾಸಿಯಾಗಿ. ಎದೆನೋವು ಅಂದ್ರು. ಎದೆನೋವು ಅನ್ನೋತ್ತಿಗೆ ನಾವೆಲ್ಲ ಆಂಬುಲೆನ್ಸ್ ಫೋನ್ ಮಾಡಿದಾಗ ಆಂಬುಲೆನ್ಸ್ ಯಾವ್ದು ಇರ್ಲಿಲ್ಲ, ಬರ್ಲೂ ಇಲ್ಲ. ಬಣ್ಕಲ್ಗೆ ಆ ಖಾಸಗಿ ಒಂದು ಆಸ್ಪತ್ರೆ ತೋರಿಸಿದಾಗ ಮೃತಪಟ್ಟಿದ್ದಾರೆ ಅಂದ್ರು. ನಾನು ಅವಾಗ ಒಂದು ಆಲೋಚನೆ ಮಾಡಿದೆ, ಯಾವ್ದಾದ್ರು ಒಂದು ಆಂಬುಲೆನ್ಸ್ ಅನ್ನು ತೆಗೆದುಕೊಡ್ಬೇಕು ಅಂತೇಳಿ. ದುಡ್ಡು ಬ್ಯಾನ್ ಇಂದು ಏನಾಯ್ತು, ಮಾತಾಡ್ತಾ ಬರ್ತಾ ಇದ್ವಿ. ಇವನ್ ಏನ್ ಮಾಡ್ದ, ಇವ್ರ ಹತ್ರ ದುಡ್ಡಿದೆ ಅಂತ ಹೇಳಿ ಏನೋ ಮಾ ನನ್ನ ಏನೋ ಮಾಡ್ತಾರೆ ಅಂತ ಹೇಳಿ ಇವನ್ ಡೋರ್ ತೆಗ್ದು ನೆಗ್ಬಿಟ್ಟ. ಚಾರ್ಮಾಡಿ ಘಾಟಿ ಇಳಿದ ತಕ್ಷಣನೇ ಮಂಗಳೂರು ಇದಾಗ್ತೈತೆ, ಡೆತ್ ಆಗ್ಬಿಡ್ತು. ಏನು ಉಸಿರು ಬಿಸಿರು ಏನು ಇರ್ಲಿಲ್ಲ, ಎಲ್ಲ ಗಾಡಿಲೆಲ್ಲ ಫುಲ್ ಇದು. ಒಂದು ಮಗು ಆಟ ಆಡ್ತಿದ್ದಾಗ ಸೈಕಲಿನ ರಾಡ್ ಒಂದು ಇಂಬ ಏನು ನಾವು ನಂಬರ್ ಟೂ ಮೋಷನ್ ಮಾಡ್ತೀವಲ್ಲ, ಅಲ್ಲಿ ಹೊರಟು ಇಲ್ಲಿ ಹೊಟ್ಟೆ ಭಾಗದಲ್ಲಿ ಬಂದಿತ್ತು. ಅಣ್ಣ ಒಂದೂವರೆ ಗಂಟೆ ಒಳಗೆ ಹೊಡಿಬೇಕಂತ ಹೇಳಿದ್ರೆ ಡಾಕ್ಟರ್ ಏನ್ ಮಾಡೋದು ಅಂತೇಳಿ, ಬರ್ತಾ ಇರಿ ನಾನು ಬರ್ತೀನಿ ಅಂದೆ. ಒಂದು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಮೂಡಿಗೆರೆಯಿಂದ ಫಾದರ್ ಮುಲ್ಲಾ ಆಸ್ಪತ್ರೆಗೆ ಹೊಡೆದಿದ್ದೀನಿ.
ಬರೀ ಒಂದು
ಅವರು ಅವರು ಫಸ್ಟ್ ಅವ್ರು ನನ್ನ ಕಾಲ್ ಹಿಡ್ಬಿಟ್ರು, ಆ ಮಗುನ್ ತಾಯಿ ತಾಯಿ ತಂದೆ, ಇದು ನಿಮ್ದೇ ಮಗು ಅಂತ. ಅವ್ರೇನ್ ದುಡ್ಡು ಕೊಡೋದು ಬೇಡ ನಮ್ಗೆ, ಅವರ ಒಂದು ಪೇಷಂಟ್ ಆಗ್ಲಿ ಈ ಅನಾಥರಾಗ್ಲಿ ಭಿಕ್ಷುಕರಾಗ್ಲಿ ಬಂದಿರ್ತಾರಲ್ಲ, ನಾವು ಸ್ನಾನ ಮಾಡಿಸಿ ಅವ್ರನ್ನ ಕ್ಲೀನ್ ಮಾಡಿ ಬೇರೆ ಬಟ್ಟೆ ಹಾಕಿದಾಗ ನೆಗೆರ್ತಾರೆ ನಮ್ಮನ್ನ ನೋಡಿ, ಅದು ನಮ್ಗೆ ಕೃತಜ್ಞತೆ.
ಹೌದು.
ನನ್ನ ಹೆಸರು ಆರೀಫ್ ಅಂತೇಳಿ. ನಾನು ನನ್ನ ಹುಟ್ಟೂರು ಭಾರತಿ ಬೈಲು. ಅಲ್ಲಿ ಸುಮಾರು ಒಂದು ಆರ್ನೂರಿಂದ ಏಳು ನೂರು ಕುಟುಂಬ ಇದ್ದಾವೆ. ಅದರಲ್ಲಿ ಮುಸ್ಲಿಂ ಕುಟುಂಬ ಅಂದ್ರೆ ನಮ್ದೊಬ್ರದೇ. ನಮ್ಮ ತಂದೆ ಕೆ ಬಿ ಹಸನಬ್ಬ ಅಂತೇಳಿ ಭಾರತಿ ಬೈಲ್ ಪಂಡಿತರು ಅಂತಾನೆ ವಾಸಿ ಹೆಸರುವಾಸಿಯಾಗಿದ್ರು. ಅಂದ್ರೆ ಆಯುರ್ವೇದಿಕ್ಕು ಎಲ್ಲದಕ್ಕೂ ಔಷಧಿ ಕೊಡ್ತಾ ಇದ್ರು. ಅವರು ಕಳೆದ ಒಂದು ಹದಿನೈದು ಇಪ್ಪತ್ತು ವರ್ಷದ ಹಿಂದೆ ಒಂದು ಹೃದಯಾಘಾತವಾಯ್ತು. ಹೃದಯಾಘಾತವಾದಾಗ ಅವಾಗ ಹಾರ್ಟ್ ಅಟ್ಯಾಕ್ ಅಂದ್ರೆ ಭಾರಿ ಕಮ್ಮಿ. ಬೆಂಗಳೂರು ಜಯದೇವ ಆಸ್ಪತ್ರೆಯಲ್ಲಿ ಓಪನ್ ಹಾರ್ಟ್ ಸರ್ಜರಿ ಮಾಡಿದ್ರು. ಅದಾದ ನಂತರ ಒಂದು ಐದು ವರ್ಷದ ನಂತರ ಒಂದ್ಸತಿ ಎದೆನೋವು ಅಂದ್ರು. ಎದೆನೋವು ಅನ್ನೋತ್ತಿಗೆ ನಾವೆಲ್ಲ ಆಂಬುಲೆನ್ಸಿಗೆ ಫೋನ್ ಮಾಡಿದಾಗ ಆಂಬುಲೆನ್ಸ್ ಯಾವುದು ಇರ್ಲಿಲ್ಲ, ಬರ್ಲೂ ಇಲ್ಲ. ಅವಾಗ ಕನಿಗೆರೆ ಶಶಿ ಅಂತ ಇದ್ರು, ಈಗಲೂ ಇದ್ದಾರೆ ಕನಿಗೆರೆ ಶಶಿ ಅಂತೇಳಿ. ಅವರ ಓಮಿನಿಲಿ ಕರ್ಕೊಬಂದು ಕರ್ಕೊಬಂದಾಗ ಬಣ್ಕಲ್ಗೆ ಆ ಖಾಸಗಿ ಒಂದು ಆಸ್ಪತ್ರೆ ತೋರಿಸಿದಾಗ ಮೃತಪಟ್ಟಿದ್ದಾರೆ ಅಂದ್ರು. ಮೃತಪಟ್ಟ ನಂತರ ನಮಗೆ ಅವಾಗ ಭಾರಿ ಒಂದು ಬೇಜಾರಾಯ್ತು. ಈ ಆಂಬುಲೆನ್ಸ್ ಇದ್ದಿದ್ರೆ ಆ ನಮ್ಮ ತಾ ತಂದೆಯ ಜೀವವನ್ನು ಉಳಿಸ್ಬೋದಿತ್ತು ಅಂತೇಳಿ. ಹಾಗಾಗಿ ನಾನು ಅವಾಗ ಒಂದು ಆಲೋಚನೆ ಮಾಡಿದೆ, ಯಾವ್ದಾದ್ರು ಒಂದು ಆಂಬುಲೆನ್ಸ್ ಅನ್ನು ತೆಗೆದುಕೊಡ್ಬೇಕು ಅಂತೇಳಿ. ಅವಾಗ ನಮ್ಮ ಬಣ್ಕಲಲ್ಲಿ ಒಬ್ರು ಸಬ್ ಇನ್ಸ್ಪೆಕ್ಟರ್ ಇದ್ರು, ಹೊಸಕೇರಪ್ಪ ಅಂತೇಳಿ, ಅವರು ಸಹ ನನಗೆ ಒಂದು ಸಾಥ್ ನೀಡಿದ್ರು. ತಗೊಂಡ್ಬಂದ್ರೆ ಎಲ್ಲದಕ್ಕೂ ಅನುಕೂಲ ಆಗುತ್ತೆ ಅಂತೇಳಿ ಹೇಳಿ. ಅದಾದ ನಂತರ ನಾನು ಅದರಿಂದ ನಾನು ಆಂಬುಲೆನ್ಸ್ ವೃತ್ತಿ ಮಾಡ್ಕೊಂಡೆ. ಎರಡ್ ಸಾವಿರದ ಹತ್ತು ಒಂದು ಓಮಿನಿ ಆಂಬುಲೆನ್ಸ್ ಶಿವಮೊಗ್ಗದಿಂದ ತಂದೆ.
ಆಂಬ್ಯುಲೆನ್ಸ್ ಡ್ರೈವಿಂಗ್ ಮಾಡುವಾಗ ಎಷ್ಟು ಚಾಲೆಂಜಸ್ ಆಗಿರುತ್ತೆ, ಯಾಕೆಂದ್ರೆ ಕೆಲವೊಂದ್ಸಲ ನಮ್ಮ ಶಕ್ತಿ ಮೀರಿ ನಾವು ಅದನ್ನ ಪ್ರಯತ್ನ ಮಾಡಿದ್ರು ಉಳ್ಸಕ್ಕಾಗಲ್ಲ.
ಹ್ಮ್ ಆಗಲ್ಲ.
ಹಾಗೇನೆ ನಾವು ತುಂಬಾ ಎಫರ್ಟ್ ಹಾಕಿ ಉ- ಉಳಿಸ್ಕೊಂಡಾಗ್ಲೂ ತುಂಬಾ ಖುಷಿ ಅನ್ಸುತ್ತೆ.
ಹೌದು.
ಆ ಎರಡು ಸಂದರ್ಭ ಹೇಳೋದಾದ್ರೆ,
ನೋಟ್ ಬ್ಯಾನ್ ಅಂತ ಒಂದು ಬಂತು ಸರ್. ನೋಟ್ ಬಂತ ಬ್ಯಾನ್ ಟೈಮಲ್ಲಿ ಏನಾಗಿದೆ ಅಂದ್ರೆ, ನಮ್ಮ ಮೂಡಿಗೆರೆ ತಾಲೂಕಿನ ಸಾರ್ಗೋಡು ಗ್ರಾಮದ ಸಾರ್ಗೋಡು ಎಸ್ಟೇಟ್ ಅಂತಾನೆ ಪ್ರಸಿದ್ಧ ಒಂದು ಎಸ್ಟೇಟ್ ಇದೆ. ಆ ಎಸ್ಟೇಟಿನ ಒಬ್ಬ ಬಳ್ಳಾರಿ ಮೇಸ್ತ್ರಿ ನಡ್ಕೊಂಡು ಬರ್ತಿದ್ದಾಗ ಒಂದು ಓಮಿನಿ ಬರ್ತಾ ಇತ್ತು. ಅದು ಕೇಲ್ ಗಾಡಿ, ಕೇರಳ ಗಾಡಿ. ಅವರು ಬರ್ತಾ ಇದ್ದಾಗ ಇವ್ರ ಹತ್ರ ಏನಾಯ್ತು, ದುಡ್ಡಿತ್ತು. ಯಾರ ಹತ್ರ? ಎಸ್ಟೇಟ್ ಅವ್ರು ದುಡ್ಡು ಕೊಟ್ಟಿದ್ರು. ಎರಡು ಲಕ್ಷದ ಇಪ್ಪತ್ತಾರು ಸಾವಿರ ರೂಪಾಯಿ ದುಡ್ಡು ಕೊಟ್ಟಿದ್ರಂತೆ. ಅದನ್ನ ಬರ್ತಾ ಇವ್ರು ಏನ್ ಮಾಡಿದ್ರು, ಕೇರಳದಲ್ಲಿ ಅವರಿಗೆ ಕನ್ನಡ ಬರಲ್ಲ, ಇವರಿಗೆ ಮಲಯಾಳಿ ಬರಲ್ಲ. ಇವ್ರು ಏನ್ ಮಾಡಿದ್ರು, ದುಡ್ಡು ನೋಟ್ ದುಡ್ಡು ಬ್ಯಾನಿಂದ, ಅವಾಗ ಶುಂಠಿ ವ್ಯಾಪಾರ ಜಾಸ್ತಿ, ದುಡ್ಡು ಬ್ಯಾನಿಂದು ಏನಾಯ್ತು, ಮಾತಾಡ್ತಾ ಬರ್ತಾ ಇದ್ರು.
ಹ್ಮ್
ಇವನ್ ಏನ್ ಮಾಡ್ದ, ಇವ್ರ ಹತ್ರ ದುಡ್ಡಿದೆ ಅಂತ ಹೇಳಿ ಏನೋ ಮಾ ನನ್ನ ಏನೋ ಮಾಡ್ತಾರೆ ಅಂತ ಹೇಳಿ ಇವನ್ ಡೋರ್ ತೆಗ್ದು ನೆಗ್ಬಿಟ್ಟ ಹೆದರಿಕೆ.
ಹೆದರಿಕೆಯಲ್ಲಿ.
ಆ ಹೆದರಿಕೆಯಲ್ಲಿ ನೆಗ್ದಾಗ ಏನಾಗಿದೆ, ಈ ತಲೆಗಿಲ್ ಪೆಟ್ಟು ಬಂದಿತ್ತು, ಮೂಗಲ್ ಬಾಯಲ್ಲಿ ರಕ್ತ ಬರ್ತಾ ಇತ್ತು. ಅಲ್ಲಿಂದ ನಾನು ಇದೇ ಆಂಬುಲೆನ್ಸ್ ಅಲ್ಲಿ ಮೂಡಿಗೆರೆ ಕರ್ಕೊಂಡೋಗಿ ಮೂಡಿಗೆರೆಯಲ್ಲಿ ಹೆಚ್ಚಿನ ಚಿಕಿ ಚಿಕಿತ್ಸೆ ಕೊಡಿಸಿ, ಅಲ್ಲಿಂದ ಹೆಚ್ಚಿನ ಚಿಕಿತ್ಸೆಗಾಗಿ ಮಂಗಳೂರಿಗೆ ತಗೊಂಡು ಹೋಗ್ತಿದ್ದೆ. ನಾನು ಒಬ್ಬನೇ ಹೋಗಿರೋದು, ಅವ್ರ ಕಡೆ ಯಾರೂ ಇರ್ಲಿಲ್ಲ. ಅಲ್ಲಿ ತಗೊಂಡು ಹೋಗ್ತಾ ಹೋಗ್ತಾ ಘಾಟಿಲೆಲ್ಲ ಕೂಗಾಡ್ತಿದ್ದ, ಭಾರಿ ಬೇಜಾರಾಯ್ತು. ಏನಿದ್ರು ಏನ್ ಪ್ರಯೋಜನ, ಯಾರು ಅಣ್ಣ ತಮ್ಮದಿರಿಲ್ಲ, ಯಾರು ಇಲ್ಲ. ನಾನೇ ಅವ್ರನ್ನ ಕರ್ಕೊಂಡು ಹೋಗ್ತಾ ಇದ್ದೆ. ಚಾರ್ಮಾಡಿ ಘಾಟಿ ಇಳಿದ ತಕ್ಷಣನೇ ಮಂಗಳೂರು ಇದಾಗ್ತೈತೆ, ಡೆತ್ ಆಗ್ಬಿಡ್ತು. ಏನು ಉಸಿರು ಗಿಸ್ರು ಏನು ಇರ್ಲಿಲ್ಲ, ಎಲ್ಲ ಗಾಡಿಲೆಲ್ಲ ಫುಲ್ ಇದು. ಅಲ್ಲಿ ಒಂದು ಖಾಸಗಿ ಆಸ್ಪತ್ರೆ ತೋರಿಸಿದಾಗ ಇವರು ಮೃತಪಟ್ಟಿದ್ದಾರೆ ಅಂದ್ರು. ಅಲ್ಲಿಂದ ನಾನು ಡೈರೆಕ್ಟ್ ಆಗಿ ಮೂಡಿಗೆರೆಗೆ ವಾಪಸ್ ಕರ್ಕ ತಗೊಂಡ್ ಬಂದೆ. ತಗೊಂಡ್ ಬಂದಾಗ ಅವ್ರ ಕಡೆಯವ್ರಿಗೂ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ ದುಡ್ಡಿದೆ ಅಂತೇಳಿ. ನಾನು ಬಾಡಿ ಇಳಿಸೊತ್ತಿಗೆ ನೋಟ್ ಬ್ಯಾನ್ ಟೈಮಲ್ಲಿ ಕ್ಯಾಶ್ ಇತ್ತು ಎರಡು ಲಕ್ಷದ ಇಪ್ಪತ್ತಾರು ಸಾವಿರ ರೂಪಾಯಿ.
ಇದು ನೋಟ್ ಬ್ಯಾನ್ ಟೈಮ್ ಅಲ್ಲಿ ಕ್ಯಾಶ್ ಇತ್ತು,
ಅವರು ಎಸ್ಟೇಟ್ ಓನರ್ ಹತ್ರ ಕೇಳಿದಾಗ ಅವ್ರು ಏನ್ ಹೇಳಿದ್ರು ಅಂದ್ರೆ, ಸರ್ ಎರಡ್ ಲಕ್ಷದ ಇಪ್ಪತ್ತಾರು ಸಾವಿರ ರೂಪಾಯಿ ದುಡ್ಡಿದೆ ಇತ್ತು ಅಂದ್ರು. ದುಡ್ಡು ಹೋದ್ರು ಪರವಾಗಿಲ್ಲ, ನಮ್ಮ ಮೇಸ್ತ್ರಿ ಉಳಿಲಿಲ್ಲ ಅಂತ ಅವರು ಬಾರಿ ಬೇಜಾರ್ಪಟ್ರು. ಯಾಕಂದ್ರೆ ಅಷ್ಟು ಒಂದು ನಂಬಿಕೆದ ಅವನ್ ಮೇಸ್ತ್ರಿ.
ಹ್ಮ್
ಅದ್ರ ಮೇಲೆ ಅವ್ರು ಹೇಳಿದ್ರು ಎರಡ್ ಲಕ್ಷದ ಇಪ್ಪತ್ತಾರು ಸಾವಿರ ಚಿಲ್ಡ್ರನ್ ಇತ್ತು, ಅದನ್ನ ನಾನು ವಾಪಸ್ ಕೊಟ್ಟೆ. ಮತ್ತೆ ಆ ಗಾಡಿಯೊಳಗೆ ಒಂದು ಇಪ್ಪತ್ತಾರು ಸಾವಿರ ರೂಪಾಯಿ ದುಡ್ಡು ಬಿದ್ದಿತ್ತು, ಅವನ್ ಎಷ್ಟೋ ದುಡ್ಡು, ಅದನ್ನು ಸಮೇತ ನಾನು ಕೊಟ್ಟೆ.
ಹ್ಮ್ ಎಕ್ಸ್ಟ್ರಾ.
ಅದೊಂದು ಭಾರಿ ಬೇಜಾರ್ ಸಂಗತಿ.
ಹ್ಮ್
ಆ ಮತ್ತೊಂದೇನಂದ್ರೆ, ದೇವರುಂದ ಅಂತ ಬರುತ್ತೆ ಮೂಡಿಗೆರೆ, ಮೂಡಿಗೆರೆಯಿಂದ ದೇವರುಂದ ಅಂತ ಒಂದು ಬರುತ್ತೆ.
ಹ್ಮ್.
ಎತ್ತಿನ ಭುಜ ರೋಡು, ಎತ್ತಿನ ಭುಜ ರೋಡ್ ಅಂದ್ರೆ ಎಲ್ಲರಿಗೂ ಗೊತ್ತಿರುತ್ತೆ.
ಹಾ, ಗೊತ್ತು. ಹೌದು, ಟ್ರಕ್ಕಿಂಗ್ ಜಾಗ.
ಆ ಟ್ರೆಕ್ಕಿಂಗ್ ಜಾಗ ಎತ್ತಿನ ಭುಜ, ಹಾನ್ ಹಾನ್ಬಳಗ್ ಹೋಗೋದು ದಾರಿ ಅದು.
ಹ್ಮ್.
ಅಲ್ಲಿ ಒಂದು ಮಗು ಆಟ ಆಡ್ತಿದ್ದಾಗ ಸೈಕಲಿನ ರಾಡ್ ಒಂದು ಇಂಬ ಏನು ನಾವು ನಂಬರ್ ಟೂ ಮೋಷನ್ ಮಾಡ್ತೀವಲ್ಲ, ಅಲ್ಲಿ ಹೊರಟು ಇಲ್ಲಿ ಹೊಟ್ಟೆ ಭಾಗದಲ್ಲಿ ಬಂದಿತ್ತು.
ಹಾ. ಹ್ಮ್.
ಹೊಟ್ಟೆ ಭಾಗದಲ್ಲಿ ಬಂದಾಗ ಮೂಡಿಯಲ್ಲಿ ಪ್ರಥಮ ಚಿಕಿತ್ಸೆ ಕೊಡಿಸಿ ಅಲ್ಲಿಂದ chikkamagaluru ಹೋದ್ರಂತೆ. chikkamagaluru ಲ್ಲಿ ಆಗೋದಿಲ್ಲ, ಒಂದು ಬ್ಲೀಡಿಂಗ್ ಭಯಂಕರ ಆಗ್ತಾ ಇತ್ತು. ಅವ್ರು ನನಗೆ ಫೋನ್ ಮಾಡಿದ್ರು, ಅಣ್ಣ ಒಂದೂವರೆ ಗಂಟೆ ಒಳಗೆ ಹೊಡಿಬೇಕು ಅಂತ ಹೇಳಿದ್ರೆ ಡಾಕ್ಟರ್ ಏನ್ ಮಾಡೋದು ಅಂತೇಳಿ.
ಹ್ಮ್.
ಬರ್ತಾ ಇರಿ ನಾನು ಬರ್ತೀನಿ ಅಂದೆ. ಬಂದು ಮೂಡಿಗೆರೆ ಹತ್ತತ್ರ ಮೂಡಿಗೆರೆ ದಾಟಿ ಹೋಗಿದ್ರೆ ಅವ್ರನ್ನ ಶಿಫ್ಟ್ ಮಾಡ್ಕೊಂಡು ಆ ಪೊಲೀಸ್ನವ್ರಿಗೆ ಇನ್ಫಾರ್ಮ್ ಮಾಡಿದೆ. ಮೂಡಿಗೆರೆ ಅವರು ಬಣಕಲ್ ತನಕ ಕೊಟ್ರು, ಬಣಕಲ್ ಅವರು Kottigehara ತನಕ ಕೊಟ್ರು, ಉಜಿರೆಯಿಂದ ಗುರುವನ್ಕೆರೆ ತನಕ ಎಸ್ಕಾಟ್ ಕೊಟ್ರು.
ಹ್ಮ್.
ಮತ್ತೆಲ್ಲೂ ಎಸ್ಕಾಟ್ ಕೊಡ್ಲಿಲ್ಲ.
ಹ್ಮ್.
ನಾನು ಅಷ್ಟೊಂದು ಇದ್ ಮಾಡ್ಲಿಲ್ಲ. ಮತ್ತೆ ಊರ್ನವರೆಲ್ಲ ಈ ಪೊಲೀಸ್ನವ್ರ ಗ್ರೂಪ್ ಅಲ್ಲಿ ಬಂದ್ ನೋಡಿ ಅಲ್ಲಿ ಬಂದ್ ನೋಡಿ ಊರ್ನವರೆಲ್ಲ ನನಗೆ ಕ್ಲಿಯರ್ ಮಾಡ್ಕೊಟ್ರು.
ಹ್ಮ್.
ಒಂದು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಮೂಡಿಗೆರೆಯಿಂದ ಫಾದರ್ ಮುಲ್ಲಾ ಆಸ್ಪತ್ರೆಗೆ ಹೊಡೆದಿದ್ದೀನಿ.
ಬರೇ ಒಂದು ಗಂಟೆ ಇಪ್ಪತ್ತು ನಿಮಿಷ.
ಒಂದು ಗಂಟೆ ಇಪ್ಪತ್ತು ನಿಮಿಷಕ್ಕೆ.
ಗ್ರೇಟ್.
ಆ ಅಲ್ಲಿ ಅಲ್ಲೆಲ್ಲ ಊರ್ನವರೆಲ್ಲ ವಾಯ್ಸ್ ರೆಕಾರ್ಡ್ ನೋಡಿದ್ರೆ ಅವ್ನು ಏನ್ ಹಿಂಗ್ ಓಡ್ತಿದ್ದಾನೆ ಅಂತ.
ಹ್ಮ್.
ಅದೇ ಆಂಬುಲೆನ್ಸ್ ಅಲ್ಲಿ, ಓಮಿನಿ ಆಂಬುಲೆನ್ಸ್ ಅಲ್ಲಿ ಹೊಡೆದು ಹಾ ನೂರ ಇಪ್ಪತ್ತು ಕಿಲೋಮೀಟರ್.
ಹೆಚ್ಚು ಕಮ್ಮಿ ನೂರ ಇಪ್ಪತ್ತು ಕಿಲೋಮೀಟರ್ ಆಗುತ್ತೆ. ಹ್ಮ್. ಹ್ಮ್.
ಅಂದ್ರೆ ನನಗೆ ಭಾರಿ ಸಪೋರ್ಟ್ ಮಾಡಿದ್ರು ಎಲ್ಲರೂ, ಆ ಪೊಲೀಸ್ನವರು ಇರ್ಬೋದು, ಸಾರ್ವಜನಿಕರು ಇರ್ಬೋದು, ಎಲ್ಲರೂ ಸರ್ಪಂಚ್ ಮಾಡ ಬಣಕಲ್ ಗ್ರೂಪ್ ಅಂತಿದೆ, ಅವ್ರಿಗೆ ಒಂದು ಗ್ರೂಪ್ ಅಲ್ಲಿ ಬಂದಿದ ತಕ್ಷಣ ಸಾಕು, ಎಲ್ಲ ನಮ್ಗೆ ಅಲರ್ಟ್ ಆಗ್ಬಿಡ್ತಾರೆ.
ಹ್ಮ್. ಹ್ಮ್. ಹ್ಮ್.
ಅಂದ್ರೆ ಎಲ್ಲ ನಮ್ಮ ಅಲ್ಲಿ ಎಲ್ಲಾ ಧರ್ಮೀಯರು ಆ ಗ್ರೂಪ್ ಅಲ್ಲಿ ಇದಾರೆ.
ಹ್ಮ್.
ಅಲ್ಲಿ ಜಾತಿ ಮತ ಇಲ್ಲ ಆ ಗ್ರೂಪ್ ಅಲ್ಲಿ.
ಹೌದು. ಹ್ಮ್.
ಎಲ್ಲ ಏನ್ ಹೆಲ್ಪ್ ಬೇಕಂದ್ರೆ ರಪ್ಪ ಮಾಡ್ಬಿಡ್ತಾರೆ.
ಹ್ಮ್.
ಅವ್ರು ಫಸ್ಟ್ ಅವ್ರು ನನ್ನ ಕಾಲ್ ಹಿಡಿದ್ಬಿಡ್ತರು, ಆ ಮಗುನ್ ತಾಯಿ ತಾಯಿ ತಂದೆ, ಇದು ನಿಮ್ದೇ ಮಗು ಅಂತ.
ಹ್ಮ್. ಹ್ಮ್.
ಅವಾಗಿಂದ ಈಗ್ಲೂ ನಾವು ಮೊನ್ನೆ ಸಮೇತ ನಮ್ಗೆ ಸಿಕ್ಕಿದ್ರು, ನೋಡಿ ನಿಮ್ ಮಗ ಹೆಂಗಿದ್ದಾನೆ ಅಂತೇಳಿ. ಅದೇ ಟೈಮ್ ಮತ್ತೆ ಅದ ನಂತರ ಈ ಕೊರೋನಾ ಟೈಮ್ ಸ್ಟಾರ್ಟ್ ಆಯ್ತು.
ಕೊರೋನಾ ಟೈಮ್, ಕೊರೋನಾದಲ್ಲಿ ಕರೆಕ್ಟ್ ಎಕ್ಸ್ಪೀರಿಯನ್ಸ್ ಹೇಗಿತ್ತು ನಿಮ್ದು? ಯಾಕಂದ್ರೆ ಬಾಡಿ ಮುಟ್ಟಂಗಿಲ್ಲ, ನಮ್ಮ ಫ್ಯಾಮಿಲಿ ಬೇರೆ ಇರುತ್ತೆ, ಮಕ್ಳು ಇರ್ತಾರೆ, ನಾವು ದುಡಿಮೆನೂ ಬಿಡಂಗಿಲ್ಲ, ನಮ್ ಸೇವೆನೂ ಬಿಡಂಗಿಲ್ಲ, ಜೀವ ಭಯ.
ಹಾ ಹೌದು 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 ಸರ್, ಹೌದು.
ಆ ಎಕ್ಸ್ಪೀರಿಯನ್ಸ್.
ದುಡಿಮೆಗಿಂತ ನಮ್ಗೆ ಅವಾಗ ಏನಾಗಿದೆ ಅಂದ್ರೆ ಒಂದು ಹೆಲ್ಪ್, ಏನು ಆಪತ್ ಆಪತ್ತಲ್ಲಿ ನಾವು ಒಂದು ನೆರವಾಗ್ತೀವಲ್ಲ, ಅದು ನಮಗೆ ಒಂದು ನೆಮ್ಮದಿ ಸರ್. ಯಾಕಂದ್ರೆ ಒಂದೂವರೆ ಸಾವಿರ ಕೊರೋನಾ ಪೇಷಂಟ್ ಹೊಡೆದಿದೀವಿ, ಅದು ಎಸ್ ಒಂದೂವರೆ ಸಾವಿರ.
ಒಂದೂವರೆ ಸಾವಿರ.
ಅದ್ರ S R F I D ಇದು ಬೇರೆ ಇದೆ, ಬುಕ್ಕಲ್ಲಿ ಬರ್ದಿರ್ತೀವಿ. ಮತ್ತೆ ಐನೂರು ದಫನ್ ಮಾಡಿದೀವಿ.
ಹ್ಮ್.
ಇದೇ ನನ್ನ ಮನೆ ಮುಂದ್ಗಡೆದಲ್ಲಿ ಇಲ್ಲೇ ಒಬ್ರು ಹೊರಟಿಯವರು, ಒಬ್ರು ಮುಸ್ಲಿಂ ಜನಾಂಗದವ್ರು ತೀರೋಗ್ಬಿಟ್ರು ಸರ್.
ಹ್ಮ್.
ರಾತ್ರಿ ಅವ್ರು ಇಳಿಸ್ಕೊಂಡಿಲ್ಲ, ಹಾ ಇಳಿಸ್ಕೊಂಡಿಲ್ಲ.
ಹ್ಮ್. ಹ್ಮ್.
ಇಲ್ಲೇ ಇದೇ ಆಂಬುಲೆನ್ಸ್ ಅಲ್ಲಿ ಇಲ್ಲಿ ಮನೆ ಹತ್ರನೇ ಇಟ್ಕೊಂಡಿದ್ದೆ.
ಹ್ಮ್.
ಇಲ್ಲೆಲ್ಲ ನನ್ ನೋಡಿದ್ದೆ ಎದುರೋರು ಕೊರೋನಾ ಬರುತ್ತೆ ಅಂತೇಳಿ.
ಕೊರೋನಾ ಪೇಷಂಟ್. ಹಾ.
ಆದ್ರೆ ನಾವು ನನ್ ಮಗಳಿಗೆ ಬರ್ಲಿಲ್ಲ, ನನಗ್ ಬರ್ಲಿಲ್ಲ, ನನ್ ಮಿಸಸ್ಸಿಗೂ ಬರ್ಲಿಲ್ಲ, ದೇವ್ರ ಕಾಯ ಆಯ್ತಾ.
ದೇವ್ರ ಕಾಯ್ದಿದೆ.
ನಾವೇನ್ ಬಂದ್ ಬಿಸಿನೀರಲ್ಲೆಲ್ಲ ಸ್ನಾನ ಮಾಡ್ತಿತ್ತು. ಆದ್ರೂನು ಕೆಲವೊಂದ್ ಕಡೆ ನಾವು ಇದನ್ನೇ ಮಾಡಿಲ್ಲ, ಏನು ಹ್ಮ್ ಬರೀ ಕೈಯಲ್ಲೇ ಮುಟ್ಬೇಕಾಗುತ್ತೆ, ಗ್ಲೌಸ್ ಹಾಕ್ದಾಗ ಅರ್ಧ ಹೋಗುತ್ತೆ.
ಹ್ಮ್. ಹ್ಮ್.
ಆ, ನಮ್ಮ ಬಣಕಲ್ ಪೊಲೀಸ್ನವರು ಕೆಲವು ಜನ ಎದ್ರಿ ನನ್ನ ಹತ್ರನೇ ಬರ್ತಾ ಇರ್ಲಿಲ್ಲ, ಪೊಲೀಸ್ನವರೇ ಬರ್ತಾ ಇರ್ಲಿ ಎದ್ರಿ, ಏನ್ ಬರ್ತದ ಕೊರೋನಾ ಬರುತ್ತೆ ಅಂತೇಳಿ.
ಪೊಲೀಸರು ಬರ್ತಿರ್ಲಿಲ್ಲ. ಹಾ ಹಾ ಹ್ಮ್
ದೇವ್ರದೇ ನನಗೆ ಬರ್ಲಿಲ್ಲ, ಎದ್ರದವ್ರು ಎಲ್ಲರಿಗೂ ಬಂದಿದೆ.
ಹಾ
ಅದೊಂದು ಮತ್ತೆ ನಮ್ಗೆ ಅದು ಏನ್ ಗೊತ್ತಾ, ಅವಾಗ ಈ ಅವಾಗ ಇದೆಯಲ್ಲ ಸರ್, ಈ ಜಾತಿ ಮತ ಭೇದ ಯಾವುದು ಇಲ್ಲ.
ಹ್ಮ್
ಸತ್ರೆ ಅವ್ರ ಫ್ಯಾಮಿಲಿ ಸಮೇತ ಬರ್ತಾ ಇರ್ಲಿಲ್ಲ ಸರ್.
ಹೌದು, ಬದುಕಿದ್ರೆ ಸಾಕು ಅಂತ ಆಗಿತ್ತು.
ಬದುಕಿದ್ರೆ ಸಾಕೋದು ಎಲ್ಲಾದ್ರು. ನಾವು ಕೆಲವೊಂದು ಲಾಸ್ಟ್ ಲಾಸ್ಟ್ ಟೈಮಲ್ಲಿ ನಾವು ಇದ್ ಮಾಡ್ತಾ ಇದ್ವು, ಏನು ಆ ಗ್ಲೌಸಸ್ ಸಿಗ್ತಾ ಇರ್ಲಿಲ್ಲ, ಮಾಸ್ಕ್ ಸಿಗ್ತಿರ್ಲಿಲ್ಲ, ಅಷ್ಟು ಡಿಮ್ಯಾಂಡು.
ಹ್ಮ್ ಸಿಗ್ತಾ ಇರಲ್ಲ. ಹೌದು.
ನಾನು ಇಲ್ಲೆಲ್ಲ ಬಂದು ಮೂರು ಇಂಜೆಕ್ಷನ್ ತಗೋಬೇಕು, ನಾಲ್ಕು ಇಂಜೆಕ್ಷನ್ ತಗೋಬೇಕು ಅಂತೆಲ್ಲ ಮಾಡ್ತಾ ಇದ್ರು.
ಹ್ಮ್ ಹ್ಮ್ ಕೊರೋನಾದ ಒಂದು ಕತೆ ಆದ್ರೆ, ಈಗ ತುಂಬಾ ಜನ ಹೇಳಿದ್ದಾರೆ, ನಿಮ್ಮ ನಿಮ್ಮ ಹೆಸರು ಹೇಳಿದ್ದಾರೆ, ಈಗ ಅನಾಥ ಶವಗಳು ಸಿಗ್ತವೆ, ಆಮೇಲೆ ಎಲ್ಲೋ ಸೂಸೈಡ್ ಮಾಡ್ಕೊಂಡಿರ್ತಾರೆ, ಎಲ್ಲೋ ಡೀಪ್ ಅಲ್ಲಿ ಬಿದ್ದಿರ್ತಾರೆ, ಅವುಗಳನ್ನ ಐಡೆಂಟಿಫೈ ಮಾಡಿ ಅಥವಾ ಬಾಡಿ ತರುವಾಗ ಆಗಿರೋ ಚಾಲೆಂಜಸ್.
ನಮ್ಗೆ ಟೈಮ್ ಇಲ್ಲ, ತಗೊಂಡೋಗೆಲ್ಲ. ಹ ಹೌದು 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 ಭಾರಿ ಇದೆ ಸರ್. ನಾನು ನಮ್ದು ಅವಾಗ ಏನೋ ನಮ್ಗೆ ಅವಾಗ ಇಷ್ಟೇನು ಇದ್ದಿರ್ಲಿಲ್ಲ. ಒಂದ್ ದಿವಸ ನಾನು ಕಂಡಕ್ಟರ್ ಕೆಲಸ ಮಾಡ್ತಿದ್ ಬರೋ ಬರೋತ್ತಿಗೆ ಕೋಲಲ್ಲಿ ಆ ಈಗ್ಲೂ ಅಷ್ಟೇ ಆ ಪಾಯಿಂಟ್ ಇದೆ, ಆ ಇದ್ ನೋಡೋದು ಸೀನರಿ ನೋಡೋ ಪಾಯಿಂಟ್ ಇದೆ ಘಾಟ್ ಚಾರ್ಮಾಡಿ ಘಾಟಿಲಿ.
ಹ್ಮ್ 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 ಹ್ಮ್
ಅಲ್ಲಿ ಒಂದು ಬಾಡಿ ಇತ್ತು, ಅದನ್ನ ಕೋಲಲ್ಲಿ ಮುಟ್ಟಿ ಹಿಂಗೆ ಅಂತಿದ್ರು.
ಹ್ಮ್
ಅವಾಗ ನಾನು ಹೇಳ್ದೆ, ನನ್ನ ಮನ್ಸಲ್ಲಾಯ್ತು ಫುಲ್ಲು ಕೊಳ ಹುಳ ಅಂದ್ರೆ ಹುಳ.
ಡಿಕಂಪೋಸ್ ಆಗಿತ್ತು. ಹ್ಮ್
ಅವಾಗ ಏನಾಯ್ತು ನನಗೆ, ಓ ಇದನ್ನೆಲ್ಲ ಬಾಡಿಗಳನ್ನ ಹಿಂಗ್ ಮುಟ್ಟಿದ್ರೆ ಸತ್ರ ಮನುಷ್ಯಂದ ಇಷ್ಟೇ, ಏನು ಇಲ್ಲ ಅಂತ.
ಹ್ಮ್
ಅವತ್ತಿಂದ ಚಾಲೆಂಜ್ ಮಾಡ್ಕೊಂಡು ನಾನು ಬಾಡಿಗಳನ್ನ ಎಂತೆ ಕೊಳ್ತು ಬಾಡಿ ಆಗ್ಲಿ, ನನ್ನ ಇನ್ನೂ ವಿಡಿಯೋ ವಿಡಿಯೋಸ್ ಇದೆ, ಕೊಳ್ತು ಬಾಡಿಗಳನ್ನ ಎತ್ತೋದು, ಕೊಳ್ತು ಬಾಡಿಗಳನ್ನ ತರೋದು, ಇದೆಲ್ಲ ವಿಡಿಯೋಸ್ ಇದೆ.
ಹ್ಮ್
ಅಂತ ಬಾಡಿಗಳನ್ನ ನಾನು ಕೆಲವೊಂದು ಮಾಸ್ಕೆ ಹಾಕಿರಲ್ಲ, ಆಯ್ತಾ.
ಹ್ಮ್ ಹ್ಮ್
ಮಾಸ್ಕ್ ಹಾಕಿದ್ರೆ ಅದು ನಮಗೆ ವಾಮಿಟ್ ಬಂದಾಗ ಆಗುತ್ತೆ.
ಹ್ಮ್
ಇದಂದ್ರೆ ನಮ್ಗೆ ಏನ್ ಗೊತ್ತಾ, ಒಂದು ಜೀವಂತವಾಗಿದ್ದೊಂದು ಮರ್ಯಾದೆ, ಸತ್ರೆ ಏನು ಮರ್ಯಾದೆ ಕೊಡ್ಬೇಕು, ಜೀವಂತವಾಗಿ ಏನ್ ಮರ್ಯಾದೆ ಕೊಡ್ಬೇಕು ಅದನ್ನೇ ಕೊಡೋದು, ಎರಡು ಸಮಾನನೇ ಕೊಡೋದು.
ಹ್ಮ್ ಹ್ಮ್ ಬದುಕಿದ್ದಾಗ್ಲೇ ಇದು
ಸತ್ತ ಬದುಕಿದ್ದಾಗ ಏನ್ ಕೊಡ್ತೀವಿ ಅದು ಸತ್ತಾಗ್ಲೇ ಕೊಡ್ತೀವಿ ಅವರಿಗೆ, ಮನುಷ್ಯ ಮನುಷ್ಯನೇ.
ಮನುಷ್ಯ ಮನುಷ್ಯನೇ. ಹ್ಮ್ ಹ್ಮ್ ಆಮೇಲೆ ಆ ಬೆಂಗಳೂರು ಒಬ್ಬ ಸುಸೈಡ್ ಮಾಡ್ಕೊಂಡಿದ್ ಬಾಡಿ ತರೋದಕ್ಕೆ ಆ ಸಿಚುವೇಶನ್
ಹೌದು ಸರ್. ನಾವು ಆ ಬೆಂಗಳೂರಿನಿಂದ ಬಾಡಿ ತರೋದ್ ಬೇಕಾದ್ರೆ ಬೆಂಗಳೂರು ಬಂದು ಬಣಕಲ್ ಸಬ್ ಇನ್ಸ್ಪೆಕ್ಟರ್ ಫೋನ್ ಮಾಡಿದ್ರು. ಹಗ್ಗದ ಮುಖದ ತರ್ ತರ್ತಾ ಇದ್ದಾಗ ಹಗ್ಗ ಕಟ್ಟಾಯ್ತು, ನಾನು ಬಾಡಿ ಒಟ್ಟಿಗೆ ಕೆಳಗೆ ಡೀಪ್ ಇತ್ತು, ಒಂದು ಒಂದ್ ಸಾವಿರ ಅಡಿ ಕೆಳಗಿರ್ಬೋದು.
ತುಂಬಾ ಡೀಪ್ ಇತ್ತು ಅಂತ. ಹಾ, ಒಂದ್ ಸಾವಿರ ಅಡಿ.
ಹಾ, ಹಗ್ಗನು ನಾನು ಅದು ಒಟ್ಟಿಗೆ ಕೆಳಗೆ ಹೋದು, ಆಯ್ತಾ.
ಹ್ಮ್ ಹಾ ಹಾ ಹ್ಮ್ ಹಾ
ಮೈ ಮೇಲೆಲ್ಲ ಸ್ಮೆಲ್ಲು, ಮೈ ಮೇಲೆ ಫುಲ್ ಸ್ಮೆಲ್ಲು. ಮತ್ತೆ ಅದನ್ನು ವಾಪಸ್ ಹಗ್ಗ ಹಾಕೊಂಡೆಲ್ಲ ಆ ಬಂದು ಬಂದ ಮೇಲೆ ಕೊಟ್ಟು ಅವರ ಫ್ಯಾಮಿಲಿಗೆ ಹಸ್ತಾಂತರ ಮಾಡಿದ್ದು.
ಹ್ಮ್
ಮತ್ತೆ ಸುಮಾರು ಅನಾಥ ಬಾಡಿಗಳು ಸಿಕ್ಕಿರ್ತವೆ ಸರ್. ಯಾಕಂದ್ರೆ ಈ ಭಿಕ್ಷಾಟನೆ ಮಾಡಿ ಬಂದಿರ್ತಾರೆ, ಅವ್ರು ಅಲ್ಲೆಲ್ಲ ಹೋಗಿ ಅಲ್ಲೆಲ್ಲೇ ಸತ್ತಿರ್ತಾರೆ, ಅವ್ರನ್ನ ಇದು ಮಾಡೋದು.
ಹ್ಮ್
ಮತ್ತೆ ಕೆಲವರು ಆ ಎಲ್ಲಿಂದನೋ ಊರಿಂದ ಎಲ್ಲಿಂದ ಬಂದಿರ್ತಾರೆ.
ಹ್ಮ್
ಆ ಕಳೆದ ಒಂದು ಮೂರು ವರ್ಷ ಆಯ್ತು, ಗುಲ್ಬರ್ಗ ಗುಲ್ಬರ್ಗದವರು ನಿಮೆನ್ಸ್ ಆಸ್ಪತ್ರೆ ಮಿಸ್ ಆಗಿ ಬಂದಿರೋದು.
ಹ್ಮ್ ಗುಲ್ಬರ್ಗ. ಹ್ಮ್ ಗುಲ್ಬರ್ಗ ನಿಮ್ಹಾನ್ಸಿಂದ.
ಹಾ, ಅಲ್ಲಿಂದ ಮಿಸ್ ಆಗಿ ನಡ್ಕೊ ಬಂದ್ಬಿಟ್ಟಿದ್ದಾರೆ.
ಹಾ ಹ್ಮ್ ಹ್ಮ್
ಅವ್ರ ಮಾನಸಿಕ ಅಸ್ವಸ್ಥರು. ಇಲ್ಲಿ ಬರ್ತೀನಿ, ನನಗೆ ಬೆಳಗ್ಗೆ ಬೆಳಗ್ಗೆನೆ ಸಿಕ್ಕಿದ್ರು. ಇಲ್ಲಿ ಒಂದು ಹೋಟ್ಲ ಟೀಗೆ ಎಲ್ಲ ಕುಡಿಸ್ದೆ, ಕುಡಿಸಿ ಅವ್ರನ್ನೆಲ್ಲ ಚೆಕ್ ಮಾಡೋತ್ತಿಗೆ ಒಂದು ಮೊಬೈಲ್ ಅಲ್ಲಿ ಒಂದು ಮೊಬೈಲ್ ನಂಬರ್ ಇತ್ತು.
ಹ್ಮ್
ಮೊಬೈಲ್ ನಂಬರ್ ಮುಖಾಂತರ ಅವ್ರು ಶೇವಿಂಗ್ ಕಟಿಂಗ್ ಎಲ್ಲ ಮಾಡಿ ಸ್ನಾನ ಮಾಡಿಸಿ ಮೊಬೈಲ್ ಮುಖಾಂತರ ಅವ್ರಿಗೆ ಫೋನ್ ಮಾಡಿದಾಗ ಅವ್ರು ಏನ್ ಹೇಳಿದ್ರು, ಇಲ್ಲಿಂದ ಗುಲ್ಬರ್ಗ ನಮ್ಮವ್ರೆ ಅಂತ ಹೇಳಿ ಕಣ್ಣೀರ್ ಹಾಕ್ಬಿಟ್ರು.
ಹ್ಮ್.
ಆಯ್ತಾ, ಕಣ್ಣೀರ್ ಹಾಕಿದ್ರೆ ಇವರೆಲ್ಲ ಬಟ್ಟೆ ಗಿಟ್ಟೆ ಎಲ್ಲ ಹಾಕ್ಸಿ ಬಸ್ ಟಿಕೆಟ್ ಮಾಡಿ ಕಳಿಸಿ ಕಂಡಕ್ಟರ್ಗೆ ಡ್ರೈವರ್ಗೆ ಹೇಳಿ ಅದೇನೋ ಊಟಕ್ಕೆ ಖರ್ಚು ಬರ್ಲಿ, ನೀವು ಕಮ್ಮಿ ಆದ್ರೆ ನಾನು ನಿಮಗೆ ಪೇ ಮಾಡ್ತೀನಿ ಅಂದೆ.
ಹ್ಮ್. ಹ್ಮ್.
ಆ ಕಂಡಕ್ಟರ್ ನಂಬರ್ ಕೊಟ್ಟೆ, ಬಸ್ ನಂಬರ್ ಕೊಟ್ಟು ಅವರು ಅಂದ್ ಅಲ್ಲಿಂದ ನಮ್ಗೆ ಒಂದು ಪ್ರತಿಕ್ರಿಯೆ ಬಿಡುತ್ತೆ.
ಹೌದು ಹೌದು
ಮತ್ತೆ ಅವ್ರೇನ್ ದುಡ್ಡು ಕೊಡೋದು ಬೇಡ ನಮ್ಗೆ, ಅವರ ಒಂದು ಪೇಷಂಟ್ ಆಗ್ಲಿ ಈ ಅನಾಥರಾಗ್ಲಿ ಭಿಕ್ಷುಕರಾಗ್ಲಿ ಬಂದಿರ್ತಾರಲ್ಲ, ಅವರು ನಾವು ಸ್ನಾನ ಮಾಡಿಸಿ ಅವ್ರನ್ನ ಕ್ಲೀನ್ ಮಾಡಿ ಬಟ್ಟೆ ಹಾಕಿ ತಗೊಂಡು ನೆಗಾಡ್ತಾರೆ ನಮ್ಮನ್ನ ನೋಡಿ, ಅದು ನಮ್ಗೆ ಕೃತಜ್ಞತೆ ಸಿಕ್ದಂಗ ಮಾತಾಡೋದು.
ಹೌದು ಹಾ. ಯಾಕಂದ್ರೆ ಬೇರೆಯವರು ಮುಟ್ಟೋದಕ್ಕೂ ಮಾತಾಡೋದಕ್ಕೂ ಹೆಸಿಕೆ ಪಡ್ತಾರೆ. ಹ್ಮ್.
ಕೆಲವೊಂದ್ ಜನ ಸರ್ ಇಲ್ಲೇ ನಮ್ಮ ಬಣ್ಕಲಲ್ಲಿ ವಿಲೇಜ್ ಅಲ್ಲಿ ಪ್ರವೀಣ ಅಂತಿದ್ದಾರೆ, ಬಿ ಸಿ ಪ್ರವೀಣ ಅಂತ ಹೇಳಿ, ಅವ್ರು ಊರಲ್ಲಿ ತಿರುಗಾಡ್ತಿದ್ರು ವಿಲೇಜ್ ಅವರು.
ಹ್ಮ್. ಹ್ಮ್. ಹ್ಮ್.
ಹುಳ ಅಂದ್ರೆ ಹುಳ ಇಲ್ಲಿ ಇಳಿಯೋದು.
ಹ್ಮ್.
ಆಯ್ತಾ, ಅವ್ರು ಏನ್ ಮಾಡಿದ್ರು, ಹಿಂಗ್ ಹಿಂಗಿದೆ ಆರೀಫ್, ಹಿಂಗ್ ಹಿಂಗಿದೆ ಅಂತ ಹೇಳಿದ್ರು. ನಾನು ಅದಕ್ಕೆ ಏನ್ ಮಾಡಿದೆ, ಇವ್ರನ್ನ ಶೇವಿಂಗ್ ಕಟಿಂಗ್ ಎಲ್ಲ ಮಾಡಿ ಇಲ್ಲಿ ಹುಳ ಎಳಿಯೋದು, ಇಲ್ಲಿ ಇಷ್ಟ ಹತ್ತಿಟ್ಟು ಹೋಗ್ತಿದ್ದೆ.
ಹ್ಮ್. ಹ್ಮ್.
ಇಲ್ಲಿಂದ ಬೆಂಗಳೂರಿಗೆ ಕರ್ಕೊಂಡು ಹೋಗಿದ್ದಾರೆ.
ಹ್ಮ್.
ಕರುಣಾಶ್ರಯ ಅಂತ ಇದೆ ಅಲ್ಲಿ.
ಹ್ಮ್.
ಕರುಣಾಶ್ರಯ ಅಂದ್ರೆ ಆ ಫೈನಲ್ ಸ್ಟೇಜ್, ಯಾರು ಇಲ್ದವ್ರನ್ನ ಫೈನಲ್ ಸ್ಟೇಜ್ ಅಲ್ಲಿ ಈ ಕ್ಯಾನ್ಸರ್ ಸ್ಟೇಜ್ ಅಲ್ಲಿ ಅವ್ರು ಫ್ರೀಯಾಗಿ ನೋಡ್ತಾರೆ.
ಹ್ಮ್. ಕರುಣಾಶ. ಹ್ಮ್. ಹ್ಮ್.
ಮತ್ತೆ ಇಲ್ಲಿ ಅವರೆಲ್ಲ ಅಮೌಂಟ್ ಎಲ್ಲ ಕೊಟ್ಟಿದ್ದಾರೆ, ಅಕ್ಕಿ ಎಲ್ಲ ಕೊಟ್ಟಿದ್ದಾರೆ ಅಲ್ಲಿಗೆ. ಅದನ್ನ ಇಲ್ಲಿಂದ ತಗೊಂಡು ಹೋಗ್ಬೇಕಂದ್ರೆ ಹುಳ ಹಿಂಗ್ ಇಳಿಯೋದು, ಸ್ಮೆಲ್ ಅಲ್ಲಿ ಇಲ್ಲಿಂದ ಬೆಂಗಳೂರು ಹೋಗ್ಕುಂಟಲ್ಲ, ಯಾರು ಬಂದಿಲ್ಲ, ನಾನು ಒಬ್ನೇ ಹೋಗಿರೋದು.
ಹ್ಮ್.
ಸ್ಮೆಲ್ಲು ಅಂದ್ರೆ ಸ್ಮೆಲ್ ಸರ್.
ಹ್ಮ್.
ಅಲ್ಲಿ ಹೋಗಿ ಎಡ್ಡಾಸ್ ಹಾಕೊಂಡು ಅವ್ರು ಇದ್ ಮಾಡಿದೆ, ಅದು ಡೆತ್ ಆಯ್ತು.
ಹ್ಮ್.
ಡೆತ್ ಆದ ತಕ್ಷಣ ಮತ್ತೆ ಇಲ್ಲಿಯವರೊಬ್ರು ರಾಜೇಶ್ ಅಂತಿದ್ರು, ಅವ್ರು ಹೋಗಿ ಅಲ್ಲಿ ಎಲ್ಲ ಸಂಸ್ಕಾರ ಎಲ್ಲ ಮಾಡಿದ್ರು.
ಹ್ಮ್.
ನಾನು ನನಗೆ ಸುಮಾರು ಗೋವಾ, ಬೆಂಗಳೂರು, ಮಂಗಳೂರು, ಆಂಧ್ರ ಇಲ್ಲೆಲ್ಲ ನನಗೆ ಆ, ಸನ್ಮಾನ ಮಾಡಿ ಪ್ರಶಸ್ತಿ ಪತ್ರ ಕೊಟ್ಟಿದ್ದಾರೆ. ಆ, chikkamagalore ಜಿಲ್ಲೆಯಾದ್ಯಂತ ಕೊಟ್ಟಿದ್ದಾರೆ. ನಾನು ನಿಮ್ಮಲ್ಲಿ ಒಂದು ಆ ಕೈ ಮುಗಿದು ಬೇಡ್ಕೊಳ್ತೇನೆ ಅಂದ್ರೆ, ನಾನು ಈಗಾಗಲೇ ನನ್ನ ಆಂಬುಲೆನ್ಸು, ಓಮಿನಿ ಆಂಬುಲೆನ್ಸು ಆ ಹಳೇದಾಗಿದೆ, ಹದಿನೈದು ವರ್ಷ ಆಗ್ತಾ ಬಂತು. ಆದ್ದರಿಂದ ನನಗೆ ನನ್ನ ಸ್ವಂತ ಮನೆನೂ ಮಾಡ್ಕೊಂಡಿಲ್ಲ, ಬಾಡಿಗೆ ಮನೇಲಿದ್ದೀನಿ. ಆ ನಾನು, ನನ್ನ ಹೆಂಡತಿ, ನನ್ನ ಮಗಳು, ನನ್ನ ಮಗಳು ಎಂ ಬಿ ಬಿ ಎಸ್ ಹೋಗ್ಬೇಕಂತ ಭಾರಿ ಶ್ರಮದಿಂದಿದ್ದಾಳೆ ನಾನು ಮಾಡುವ ಒಂದು ಇಂಥಂಥ ಕೆಲಸಗಳನ್ನು ನೋಡಿ. ಆದ್ರಿಂದ ನನಗೆ ಒಂದು ಆಂಬುಲೆನ್ಸ್ನ ಅವಶ್ಯಕತೆ ಇದೆ. ನನ್ನ ಆಂಬುಲೆನ್ಸ್ ಅನ್ನು ನೀವು ನೋಡಿದಿರಿ, ಈಗಾಗಲೇ ಹಳೇದಾಗಿದೆ. ಆ ಈಗಾಗಲೇ ಇವರು ಆ ಒಂದು ಊರ್ನವರು ತಾವೆಲ್ಲ ಸೇರಿ ಒಂದು ಆಂಬುಲೆನ್ಸ್ ಅನ್ನು ಮಾಡಕ್ಕೆ ನನಗೊಂದು ಸಹಾಯ ಮಾಡ್ಬೇಕಂತ ಕೇಳ್ಕೊಳ್ತಾ ಇದ್ದೀನಿ. ನನ್ನ ಮೊಬೈಲ್ ನಂಬರು ಇದರಲ್ಲಿ ಡಿಸ್ಪ್ಲೇ ಬರ್ತಾ ಇದೆ, ದಯಮಾಡಿ ಸಹಕರಿಸಬೇಕು ನನಗೆ. ಇನ್ನೂ ಸಹ ಆ ಆಪತ್ ಬಾಂಧವ ಅಂತೇಳಿ ಏನು ಕರಿತಿದ್ರಿ, ಇನ್ನೂ ಬಡವರಿಗೆ ಪಾಲಿಗೆ ಆ ಇದ್ ಮಾಡ್ಬೇಕು. ಮತ್ತೆ ಆ ನೀವು ಬೆಳಗ್ಗೆದ್ದು ಎಲ್ಲ ಧರ್ಮೀಯರು ದೇವರಲ್ಲಿ ಬೇಡ್ಕೊಳ್ಳೋದಾಗ ನನಗೆ ದುಡ್ಡಾಗೋದ್ ಬೇಡ, ಕೈ ಕಾಲು ಗಟ್ಟಿ ಕೊಡ್ಲಿ, ಆಯುಷ್ ಕೊಡ್ಲಿ, ಇನ್ನೂ ಸೇವೆ ಮಾಡಲು ಅನು ಮಾಡ್ಕೊಡ್ಲಿ ಅಂತ ಕೇಳ್ಕೊಳ್ತಾ ನಿಮ್ ಮುಂದೆ ಪ್ರಾರ್ಥಿಸ್ತಿದ್ದೇನೆ.